ಬಾಲಕೃಷ್ಣ ಅಲಿಯಾಸ್ ಮೊಬೈಲ್ ಬಾಬು ಬಹುಶಃ ಚಿಕ್ಕಬಳ್ಳಾಪುರ ಜನತೆಗೆ ಇದು ಚಿರಪರಿಚಿತ ಹೆಸರು. ಇವರು ಸಮಾಜ ಸೇವಕರಾಗಿ, ರಾಜಕೀಯ ಮುಖಂಡರಾಗಿ ಚಿಕ್ಕಬಳ್ಳಾಪುರದಲ್ಲಿ ಖ್ಯಾತಿ ಪಡೆದವರು. ಅಷ್ಟೇ ಅಲ್ಲ, ಬಲಿಜ ಸಮುದಾಯದ ಬಗ್ಗೆ ಅಪಾರವಾದ ಪ್ರೀತಿ, ಗೌರವ ಇಟ್ಟುಕೊಂಡಿರುವ ಬಲಿಜ ನಾಯಕ ಮೊಬೈಲ್ ಬಾಬು ಬಲಿಜ ಸಮುದಾಯದ ಪರ ಅನೇಕ ಹೋರಾಟಗಳನ್ನು ಮಾಡಿದವರು. ಮುಖ್ಯವಾಗಿ ಬಲಿಜ ಸಮುದಾಯಕ್ಕಿದ್ದ ಟು ಎ ಮೀಸಲಾತಿ ಕಸಿದುಕೊಂಡ ಸರ್ಕಾರದ ನಿರ್ಧಾರ ಖಂಡಿಸಿ ಹೋರಾಟಗಳನ್ನು ಸಂಘಟಿಸಿದ ಪ್ರಮುಖರಲ್ಲಿ ಇವರು ಒಬ್ಬರು. ಇನ್ನು ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿರುವ ಆನೇಕಲ್ ತಿಮ್ಮಯ್ಯ ಬಲಿಜ ಹಾಸ್ಟೆಲ್ ಜಾಗವನ್ನ ಮಾಜಿ ಸಂಸದ ಎಲ್ ಆರ್ ಶಿವರಾಮೇಗೌಡ ಎಂಬುವರು ಒತ್ತುವರಿ ಮಾಡಿಕೊಂಡ ವೇಳೆ ನಡೆದ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದವರು ಈ ಮೊಬೈಲ್ ಬಾಬು. ಇನ್ನು ಅವರ ಸಮಾಜ ಸೇವೆಯ ಬಗ್ಗೆ ನೋಡುವುದಾದರೆ, ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರಗಳು, ಆರೋಗ್ಯ ಶಿಬಿರಗಳ ಆಯೋಜನೆ, ನೇತ್ರ ತಪಾಸಣಾ ಮತ್ತು ಚಿಕಿತ್ಸಾ ಶಿಬಿರಗಳ ಆಯೋಜನೆ ಮೂಲಕ ಅನೇಕ ಮಂದಿಗೆ ನೆರವಾದವರು ಮೊಬೈಲ್ ಬಾಬು. ಇವರ ಸಮಾಜ ಸೇವೆಗೆ ಒಂದು ಬಾರಿ ನಗರಸಭಾ ಸದಸ್ಯರಾಗಿ, ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾಗಿ, ರಾಜ್ಯ ಮೆಗಾಸ್ಟಾರ್ ಚಿರಂಜೀವಿ ಅಭಿಮಾನಿಗಳ ಸಂಘದ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲಾ ಬಿಜೆಪಿಯ ಯುವ ಮೋರ್ಚಾ ಅಧ್ಯಕ್ಷರಾಗಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಅಲ್ಲದೆ ಚಿಕ್ಕಬಳ್ಳಾಪುರ ಜಿಲ್ಲಾ ಆಟೋ ಚಾಲಕರ ಸಂಘದ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸುತ್ತಿದ್ದಾರೆ. ಇಂತಹ ವ್ಯಕ್ತಿ ಇದೀಗ ಕೈವಾರ ತಾತಯ್ಯನವರ ಸಿಂಡಿಕೇಟ್ನಿಂದ ಪ್ರಾದೇಶಿಕ ಬಲಿಜ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದಾರೆ. ಇವರ ಚುನಾವಣಾ ಗುರುತು ಆಟೋ ಆಗಿದ್ದು, ಇವರ ಕ್ರಮ ಸಂಖ್ಯೆ ಮೂವತ್ತೆರಡು ಆಗಿದೆ. ರಾಜ್ಯದ ಬಲಿಜ ಸಮುದಾಯದ ಮತದಾರರು ಕ್ರಮ ಸಂಖ್ಯೆ ಮೂವತ್ತೆರಡರ ಆಟೋ ಗುರುತಿಗೆ ಮತ ಹಾಕುವ ಮೂಲಕ ಮತ್ತಷ್ಟು ಮತ ಹಾಕಿಸಿ ಜಯಶೀಲರನ್ನಾಗಿ ಮಾಡಬೇಕೆಂದು ಕೋರಲಾಗಿದೆ. ಶ್ರೀ ಪಿ ಸಿ ಮೋಹನ್ ಬಣದಿಂದ ಹಾಗೂ ಶ್ರೀ ಕೈವಾರ ತಾತಯ್ಯ ಸಿಂಡಿಕೇಟ್ನಿಂದ ನಿಂತಿರುವ ಎಲ್ಲ ಬೆಂಬಲಿಗರಿಗೂ ಹಾಗೂ ಕ್ರಮ ಸಂಖ್ಯೆ ಮೂವತ್ತೆರಡು ಆಟೋ ಎನ್ ಬಾಲಕೃಷ್ಣ ಮೊಬೈಲ್ ಬಾಬುರವರಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಬೇಕಾಗಿ ವಿನಂತಿ.